Hello guys, welcome back to my channel. So ಇವತ್ತು ಆ, ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ತಾನೇ ಫ್ರೆಶ್ ಅಪ್ ಎಲ್ಲ ಆಗಿ ಬಂದೆ. ಇವಾಗ ಸ್- ತಲೆಗೆ ಎಣ್ಣೆ ಹಾಕ್ಕೊಂಡಿದ್ದೆ, ತೊಳಗೆ ತಲೆಗೆ ಸ್ನಾನ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಹೊಟ್ಟೆ ಹಸಿತಾ ಇದೆ ನನಗೆ, ಯಾಕೋ ಮ್ಯಾಗಿ ತಿನ್ಬೇಕನ್ಸುತ್ತೆ. ಸೊ ಮ್ಯಾಗಿ ಮಾಡ್ಕೊಳ್ಳೋಣ ಬನ್ನಿ. ಆರು ಗಂಟೆಗೆ ಪೂಜೆ ಮಾಡ್ತಿದ್ದಾರೆ ನಮ್ಮ ಮಮ್ಮಿ. ಸೊ ಗೈಸ್, ಇವಾಗ ಮ್ಯಾಗಿ ಮಾಡ್ತಾಯಿದ್ದೀನಿ. ಸೊ ಈ ಮ್ಯಾಗಿಗೆ ನಮ್ಮ ಮಮ್ಮಿ ಮಾಡೋದಿದು ಆ, ಸ್ವಲ್ಪ ಇದೇನು ನಾರ್ಮಲ್ಲೇ, ಲೈಕ್ ಮ್ಯಾಗಿಗೆ ಸುಮ್ಮನೆ ಅದ್ರ ಮಸಾಲ ಆ್ಯಂಡ್ ಹಸಿಮೆಣ್ಸಿಕಾಯಿ ಆ್ಯಂಡ್ ಸ್ವಲ್ಪ ಸಾಂಬಾರ್ ಪೌಡರ್ ಆ್ಯಂಡ್ ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಸಕ್ಕತ್ತಾಗಿರುತ್ತೆ ಟೇಸ್ಟು. ನಂಗೆ ವೆಜಿಟೇಬಲ್ಸ್ ಇಷ್ಟ ಆಗಲ್ಲ, ಸೊ ವೆಜಿಟೇಬಲ್ಸ್ ಹಾಕ್ಕೊಳಲ್ಲ. ವೆಜಿಟೇಬಲ್ ಇಷ್ಟ ಆಗೋ ವೆಜಿಟೇಬಲ್ ಹಾಕ್ಕೋಬೋದು. ಸೊ ಮ್ಯಾಗಿ ಆ್ಯಂಡ್ ಅದ್ರ ಮಸಾಲ, ಆಮೇಲೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ. ಹಸಿಮೆಣ್ಸಿಕಾಯಿ ಖಾರ ತಿನ್ನೋರದು ಎರಡು. ಓವರಾಗಿ ಆಡ್ತಾ ಇದ್ದೀನಲ್ವ ರೆಸಿಪಿ ಹೇಳೋ ಥರ. ಸೊ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ ಮ್ಯಾಗಿ. ಸೊ ಮಾಡೋಣ ಬನ್ನಿ. ಸೊ ಮ್ಯಾಗಿನ ಮುಟ್ಬಿಟ್ಟು ಹಾಕ್ಬಿಡ್ತೀನಿ. ಅಯ್ಯೋ, ಎಲ್ಲ ಉದುರೋಗ್ತೈತೆ. ಚಿಕ್ಕ ವಯಸ್ಸಲ್ಲಿ ಮ್ಯಾಗಿನ ಹಿಂಗೆ ಬರೀದೆ ಮ್ಯಾ ಬೇಯಿಸ್ದಿರಾನೆ ಬರೀ ಇದನ್ನ ಮಾತ್ರ ತಿನ್ಕೊಂಬರ್ತಾ ಇದ್ದೆ. ಅದು ಎಷ್ಟೋ ಎಷ್ಟೋ ಸಲ ಪ್ಯಾಕೆಟ್ನ ನಮ್ಮ ಮಮ್ಮಿ ಬುಚ್ಚಿಕ್ತಾಯಿದ್ರು, ಹಂಗೆ ತಿಂದ್ಬಿಡ್ತೀನಿ ಅಂದ್ಬಿಟ್ಟು.
ಸೊ ಎಲ್ಲ ರೆಡಿ ಮಾಡ್ಕೊಂಡು ಇನ್ನೇನು ತಿನ್ನಬೇಕು ಅನ್ನೋಷ್ಟರಲ್ಲಿ ನಮ್ಮ ಅಪ್ಪು ಎದ್ಬಿಟ್ಟ.
ಮಮ್ಮಿ ಅಪ್ಪು ಬಾಯ್ಲಿ
ಮಲ್ಕೊಂಡಿದ್ದ, ಮ್ಯಾಗಿ ಸ್ಮೆಲ್ಗೆ ಎದ್ಬಿಟ್ನೇನೋ ಗೊತ್ತಿಲ್ಲ. ಅವನಿಗೂ ಮ್ಯಾಗಿ ಅಂದರೆ ಸಖತ್ ಇಷ್ಟ. ಏನೂ ಅವನಾಗ ಅವ್ನು ತಿನ್ನೋಲ್ಲ, ಆದರೆ ಮ್ಯಾಗಿ ಅಂದರೆ ಅವನಾಗ ಅವನೇ ತಿಂತಾನೆ.
ಬೇಡ, ಖಾರ ಐತೆ.
ಆ ನಿನಗೆ ಮಮ್ಮಿ ಖಾರ ಇಲ್ದಿರೋದು ಮಾಡ್ಕೊಡ್ತೈತೆ, ಅದು ತಿನ್ನು ಆಯಿತಾ? ಇದು ಬೇಡ, ಇದು ಖಾರ ಐತೆ ನೋಡಿಲ್ಲಮ್ಮ. ಹಸಿಮೆಣ್ಸಿನ್ಕಾಯಿ ಎಲ್ಲ ಎಷ್ಟೈತೆ ನೋಡು. ತಿಂತೀಯಾ? ಹಾಂ, ತಿನ್ನಲ್ಲ. ಅದಕ್ಕೆ ಹೋಗಿ ಮಮ್ಮಿ ನೋಡು ಹೊಸದು ಮಾಡ್ಕೊಡ್ತೈತೆ, ಹೋಗಿ ನೋಡೋಗಲ್ಲಿ.
दो शब्द सीता बन के भी बोले, लेकिन आज जो तूने किया है ना,
ಏನದು? ಎಲ್ಲಮ್ಮ ಐತೆ, ಕಾಣಿಸ್ತಾ ಇಲ್ಲ ಅದು. ತಿರ್ಗಿಸ್ಬೇಡ ಹಂಗೆ ಸುಮ್ಮನೆ.
वो बहुत यूनिक और बहुत बड़ा बलिदान है दिलीप। उसके लिए तारीफ बनती है।
ಹಾಂ ಹಾಂ,
बस वही करने आ गए।
ಕಕ್ಕ ಮಾಡ್ಬಿಟ್ಟೈತ. ಓ ಮಗ್ನೆ ನೋಡು, ಊಟ ನೋಡು ಎಲ್ಲ ಹಂಗೆ ಬಿಟ್ಟೈತೆ, ತಿಂದೇ ಇಲ್ಲ ನೋಡೋದು, ಎಲ್ಲ ಕೆಳಗೆ ಹೋಗ್ಬಿಟ್ಟೈತೆ.
पुष्पा इम्पॉसिबल के मुंह से मेरी तारीफ। कभी सोचा नहीं था ये दिन भी आएगा।
ಎತ್ಕೊಂಡು ಹೋಗಿ ನಿಮ್ಮ ಮನೆಗೆ. ಹಾಂ, ಹೋಗ್ಬೇಕಾರೆ ಓಕೆ.
अच्छा लगा।
ಅಪ್ಪು
दीवारों पर क्यों नहीं जाते?
ನನಗೆ ಕೊಡು ಮ್ಯಾಗಿ.
कभी कभी बिना दीवार खड़ी किए भी लोग बड़े हो जाते हैं, मन से, तन से, नजरों से।
ಬೇಡ ಬೇಡ, ತಿನ್ನು ತಿನ್ನು. ಹಾಂ ತಿಂದೆ. ಬಿಸಿ ಬಿಸಿ ಹುಷಾರು. ಇಂಥವೆಲ್ಲ ನೀನೇ ತಿಂತೀಯ ತಾನೇ? ಹಾಂ, ಇಂಥವೆಲ್ಲ ನೀನೇ ತಿಂತೀಯ?
खैर एक क्षत्रिय नहीं हूं मैं,
ನಡಿ ತಿನ್ನೋಗ ಅನ್ನ ಸೊಪ್ಪು ಸಾರು, ಅನ್ನ ಸೊಪ್ಪು ಸಾರು ತಿನ್ನು ನಡಿ, ತಿನ್ನಡಿ, ಸರಿ ತಿನ್ನಡಿ.
उम्र के इस पड़ाव में अच्छे दोस्त हैं, ये बहुत बड़ी बात है।
ಆ
तेरे अंदर के राक्षस को बहुत करीब से देखा है मैंने तेरे,
ಹಾಲು ಕುಡಿಬೇಕು ಇವಾಗ, ಪಟ ಪಟ ತಿನ್ನು.
बदलाव भी देख रही हूँ। तेरे उस रूप से बहुत डर
ನೀನೇ ಕುಡಿತೀಯ ಹಾಲು? ಹಾಂ.
लेकिन इस रूप में मानवता है।
ಕಟ್ಟಿಂಗ್ ಮಾಡಿಸ್ಕೊಂಡ ತೋರ್ಸು, ಕಟ್ಟಿಂಗ್ ಹೆಂಗೈತೆ? ಶಿವ ಶಿವ ಕಟ್ಟಿಂಗಾ? ಹೆಂಗ್ ಕಟ್ಟಿಂಗ್ ಮಾಡ್ದ ಅಣ್ಣ ಕಟ್ಟಿಂಗ್ ಶಾಪ್ ಅಣ್ಣ? ಆ ಜಿಯಾ ಕಟ್ ಮಾಡ್ದ್ನಾ? ಅವನ ಹತ್ರ ಎಷ್ಟು ಆಟ ಸಾಮಾನಿದೆ ಅಂದರೆ ಲಿಟ್ರಲಿ ಮ ಅವನು ಹುಟ್ಟಿದಾಗಿಂದ ಇವಾಗಿನ ಆಟ ಸಾಮಾನು ತೊಗೊಂಡ್ರೆ ನಾಲ್ಕೈದು ಮೂಟೆ ಆಗುತ್ತೆ, ಅಷ್ಟು ಆಟ ಸಾಮಾನಿದೆ.
ಏನಪ್ಪು? ಅಪ್ಪು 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 ಅಪ್ಪು, ನೋ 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 ನೋ. ಏಯ್, ನಿಂದು ಯಾವ ರಾಶಿ ನಿಂದು?
ಅಂದರೂ ಅವ್ನಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ನೋಡಿ, ಎಲ್ಲ ಕಡೆ ಆಟ ಸಾಮಾನು ಇರುತ್ತೆ. ಈ ಅದನ್ನ ರಾ ವಿಡಿಯೋ ಹಾಕಬೇಕು ಅಂದ್ಕೊಂಡಿದ್ದೆ, ಸಾಂಗ್ ಪ್ಲೇ ಆಗ್ತಿದೆ, ಕಾಪಿ ರೈಟ್ಸ್ ಬಂದುಬಿಡುತ್ತೆ.
ಎತ್ತಿಕ್ ಮಗ್ನೆ ಕವರ್ಲೆಲ್ಲ. ಅಪ್ಪು ಎತ್ತಿಕಪ್ಪ.
ಇಲ್ಲೇ ಇದ್ದಾನೆ ವಾಯ್ಸ್ ಓವರ್ ಕೊಡಬೇಕಾದ್ರೇನು. ಹಾಯ್ ಅನ್ ಮಗನೇ.
ಗೈಸ್, ಇಷ್ಟೊಂದು ಆಟ ಸಾಮಾನು ಇದ್ರು ಇವನಿಗೆ ಈ ಟ್ರೈನೇ ಓಡಿಸ್ಬೇಕಂತೆ. ಅದಕ್ಕೆ ಶೆಲ್ ಹಾಕ್ಬೇಕು, ಶೆಲ್ ಇಲ್ಲ. ತಗೋರೋಣ ಒಬ್ರು ಶೆಲ್ನ. ಬಾ ಹೋಗೋಣ, ಬಾರೋ. ಬಂತು ಬಿಡು, ಬಂತು ಬಿಡು. ಓ ಬ ಸಾಕ್ ಸಾಕನ್, ಸ್ಟಾಪ್ ಅನ್. ಎದೋಳು ಎದೋಳಪ್ಪು.
ಶೆಲ್ ತಗೋಬಾ ಅಂತೆ.
ಹಲೋ ಗೈಸ್, ನಾನು ಇವಾಗಿದ್ದೆ, ತುಂಬ ಲೇಟ್ ಆಗಿಬಿಟ್ಟಿದೆ. ಹ್ಞೂ ಫ್ಲೈನ್ ಕಿಸ್ ಕೊಟ್ಬಿಡಮ್ಮ. ಕೊಡಿಲ್ಲ, ನಾನು ಕೊಡ್ತೀನಿ ನಿಂಗೆ. ನೀನು ಜಾಸ್ತಿ ಹಾಕ್ಬಿಡ್ತೀನಿ. ಕೈ ತೋರ್ಸು, ಕರೆಕ್ಟಾಗಿ ತೋರ್ಸು. ಹ್ಞೂ ಹಾಕು, ಫುಲ್ ಹಾಕು ಎಲ್ಲ ಒದ್ರು ಕೈ ಒಳಗೆ. ತಿಂತೈತಮ್ಮ ನೋಡು, ಅಲ್ಲೇ ಐತೆ ಅದು, ತಿಂತ ಇಲ್ಲ. ಹ್ಞೂ
ಉಂಟಾಕು
ಇಲ್ಲ ಸಾಕಷ್ಟು.
ತಿಂದೆ
ಏ ಹಾಕ್, ಕೈ ಹಾಕ್ಬಿಡ, ಸುಮ್ಮನೆ ಇರ್ ನೀನು.
ತಿಂದೆ.
ತಿಂತ ಇಲ್ಲ, ತಿಂತತಿರು ಅದು. ನಾವು ಹೋದ್ಮೇಲೆ ತಿಂತತೆ ನೋಡು, ತಿಂತೈತ್ ನೋಡು, ಮೇಲೆ ಬಂದು ತಿಂತೈತ್. ಹ್ಞೂ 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 ಕಕ್ಕ ಮಾಡ್ಬಿಟ್ಟೈತಾ?
ಅಲ್ಲೇ ಕಕ್ಕ ಮಾತು.
ಸೊ ಗಾಯ್ಸ್, ನಮ್ಮ ಅಪ್ಪನ್ ನೋಡಿ ಗಾಯ್ಸ್, ಅವ್ರ ಅಜ್ಜಿನ ನೋಡಿ guys. Pulao is getting prepared. ತಿಂತೀಯಾ ಅಪ್ಪು ನೀನು ಪಲಾವು? ತಿಂತೀಯಾ? ತಿಂತೀಯಾ? ಸುಮ್ಮನೆ ಇರೋ ಬಿಸಿ. ಪಲಾವ್ಗೆ ಅವರೆಕಾಯಿ ಹಾಕ್ತೀಯಾ ಮಮ್ಮಿ? ಅವರೆಕಾಯಿ ಪಲಾವ್ ಪ್ರಿಪೇರ್ಡ್ ಬೈ ಅಪ್ಪು ಅಂತ ಹಾಕ್ಲ ಮಗ್ನೆ? ಹಂಗ ಹಾಕ್ಲಾ? ಇಕ್ಕ ಎಲ್ಲ ಇಕ್ಕಲ್ಲ, ದೊಡ್ಡ ಶೆಫ್ ಇವನು. ಇಕ್ಕ ಸಾರಾ ನೋಡಪ್ಪು, ಇದೆಲ್ಲ ಎತ್ತಿಕಪ್ಪು ನೋಡು, ಆಟ ಸಾಮಾನು ಎತ್ತಿಕ್ಕ ಅದ್ರೊಳಗೆ ಕವರ್ ಒಳಗೆ.